ವಿಶ್ವ ರಕ್ತದಾನಿಗಳ ದಿನಾಚರಣೆ ಪ್ರಯುಕ್ತ ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಮಂಡ್ಯದಲ್ಲಿ ಜಾಗೃತಿ ಜಾಥಾವನ್ನು ನಡೆಸಲಾಯಿತು. ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಜಾಗೃತಿ ಜಾಥಾಕ್ಕೆ ಗಣ್ಯರು ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ನಂತರ ಜಾಗೃತಿ ಜಾಥಾ ಮಿಮ್ಸ್ವರೆಗೂ ಮೆರವಣಿಗೆಯಲ್ಲಿ ತೆರಳಿ ಕೊನೆಗೊಂಡಿತು.
ಮತ್ತು ನರ್ಸಿಂಗ್ ಕಾಲೇಜುಗಳ ಸಹಯೋಗದೊಂದಿಗೆ ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ವಿಶ್ವ ರಕ್ತದಾನಿಗಳ ಸಮಾನ ರಕ್ತದಾನ ಮಾಡಿ ಜೀವನವೆಂಬ ಉಡುಗೊರೆ. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಆರೋಗ್ಯ ಕಾಲೇಜು, ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ನರ್ಸಿಂಗ್ ಕಾಲೇಜುಗಳ ಸಹಯೋಗದೊಂದಿಗೆ ವಿಶ್ವ ರಕ್ತದಾನಿಗಳ.
ನಂತರ ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಮೋಹನ್ ಮಾತನಾಡಿ, ರಕ್ತದಾನ ದಿನಾಚರಣೆಯನ್ನ ಸಂಭ್ರಮದಿಂದ ಆಚರಿಸಲಾಗ್ತಾ ಇದ್ದು, ರಕ್ತದಾನದಿಂದ ಓರ್ವ ವ್ಯಕ್ತಿಯ ಜೀವ ಉಳಿಸಬಹುದು. ಪ್ರತಿಯೊಬ್ಬರೂ ರಕ್ತದಾನ ಮಾಡುವ ಮೂಲಕ ಮತ್ತೊಂದು ಜೀವವನ್ನು ಉಳಿಸಬೇಕು ಅಂತ ಮನವಿ ಮಾಡಿದರು.
ಜೂನ್ 14 ಏನಕ್ಕೆ ಅಂದರೆ ಕಾರ್ಲ್ ಲ್ಯಾಂಡ್ಸ್ಟೈನರ್ ಅಂತ ಅವರು ಜನ್ಮದಿನಾಂಕ, ಅವರು ರಕ್ತದ ಗುಂಪುಗಳನ್ನು ಕಂಡುಹಿಡಿದಿದ್ದು. ಆ ದಿನವನ್ನು ನಾವು ವಿಶ್ವ ರಕ್ತದಾನಿಗಳ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ರಕ್ತ ಏನಕ್ಕೆ ನಿಯಮಿತವಾಗಿ ರಕ್ತ ದಾನ ಮಾಡಿದ್ರೆ ಆಕ್ಸಿಡೆಂಟ್ ಆದವ್ರಿಗೆ ಅಥವಾ ಈ ಡೆಂಗಿ ಬಂದಾಗ, ಪ್ಲೇಟ್ಲೆಟ್ಸ್ ಇದು ಬಂದಾಗ ಬೇಕಾದಾಗ ಇಂಥವಕ್ಕೆಲ್ಲ ಅನುಕೂಲ ಆಗ್ತದೆ. ಆದ್ದರಿಂದ ಎಲ್ಲರೂ ರಕ್ತದಾನ ಮಾಡಬೇಕು ಅಂತ ಕೇಳ್ತೀನಿ. ಈ ವರ್ಷದ ಘೋಷವಾಕ್ಯ 20 ವರ್ಷಗಳ ರಕ್ತದಾನದ ಸಂಭ್ರಮ, ಧನ್ಯವಾದ ರಕ್ತದಾನಿಗಳೇ ಅಂತ ಒಂದು ಘೋಷವಾಕ್ಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಜಿಲ್ಲಾ ಕ್ಷಯರೋಗ ನಿರ್ಮೂಲನಾಧಿಕಾರಿ ಡಾಕ್ಟರ್ ಆಶಾಲತಾ ಮಾತನಾಡಿ, ಇಂದಿಗೆ ರಕ್ತದಾನಿಗಳ ದಿನಾಚರಣೆ ಆಚರಣೆಗೆ ಬಂದು 20 ವರ್ಷ ಕಳೆದಿದೆ. ಯುವಕ ಯುವತಿಯರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ರಕ್ತದಾನ ಮಾಡಬೇಕು ಎಂದರು. ಮಂಡ್ಯ ಜಿಲ್ಲೆಯಲ್ಲಿ ಪ್ರತಿ ತಿಂಗಳು 2000 ಯೂನಿಟ್ ರಕ್ತದ ಅವಶ್ಯಕತೆ ಇದೆ. ಹೀಗಾಗಿ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಬೇಕು ಎಂದರು.
ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಹಾಗೂ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯ ಸಂಯುಕ್ತಾಶ್ರಯದಲ್ಲಿ ಈ ದಿನ ನಾವು ವಿಶ್ವ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇವತ್ತಿಗೆ 20 ವರ್ಷ ಆಗತ್ತೆ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸ್ತಾ ಬಂದು. ಮತ್ತು ಈ ದಿನ ನಾವು ಅವ್ರಿಗೆ ಧನ್ಯವಾದ ಹೇಳುತ್ತಾ ಹಾಗೂ ನಿಮ್ಮ ಜೀವದಾನದ ಕೊಡುಗೆ ಅತ್ಯಂತ ಅಮೂಲ್ಯವಾದುದು ಎಂಬ ಘೋಷವಾಕ್ಯದೊಂದಿಗೆ ನಾವು ಈ ದಿನ ರಕ್ತದಾನಿಗಳ ದಿನಾಚರಣೆಯನ್ನು ಆಚರಿಸುತ್ತಾ, ಇದರ ಮುಖ್ಯ ಉದ್ದೇಶ ಏನಂದರೆ ನಮ್ಮ ಯುವಕ ಯುವತಿಯರು ಮುಂದೆ ಬಂದು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಬೇಕು. ಯಾಕೆಂದರೆ ರಕ್ತದ ಅವಶ್ಯಕತೆ ಅದರಲ್ಲೂ ಮಂಡ್ಯ ಜಿಲ್ಲೆಯಲ್ಲಿ 2000 ಯೂನಿಟಷ್ಟು ಪ್ರತಿ ತಿಂಗಳು ಬೇಕಾಗಿರೋದ್ರಿಂದ ನಮ್ಮಲ್ಲಿ 30 to 60% ನಮ್ಮ ಕ್ಯಾಂಪ್ಗಳಿಂದಲೇ ನಮಗೆ ರಕ್ತ ಸಂಗ್ರಹ ಆಗ್ತಾ ಇರೋದು. ಆದ್ದರಿಂದ ಪ್ರತಿ ಯುವಕರು ಮತ್ತು ಯುವತಿಯರು 18 ವರ್ಷದ ಮೇಲ್ಪಟ್ಟವರು, 60 ವರ್ಷದೊಳಗೆ ಅವರು ಬಂದು ರಕ್ತದಾನ ಮಾಡಬೇಕು ಅಂತ ನಾವು ಈ ಕಾರ್ಯಕ್ರಮನ ಜಾಗೃತಿ ಮೂಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ನಾವು ಈ ಜಿಲ್ಲಾ ಮಟ್ಟದಲ್ಲಿ ಅಭಿನಂದನಾ ಕಾರ್ಯಕ್ರಮ, ಯಾರು ಅತಿ ಹೆಚ್ಚು ರಕ್ತದಾನ ಮಾಡಿದ್ದಾರೆ ಮತ್ತು ಅವ್ರು ಯಾವುದಕ್ಕೂ ಇದುವರೆಗೂ ಯಾವುದೂ ಅವ್ರಿಗೆ ಸನ್ಮಾನ ಆಗಿಲ್ಲದೆ ಇರುವಂಥವ್ರಿಗೆ ನಾವು ಪೇಪರಲ್ಲಿ ನಾವು ನೋಟಿಫಿಕೇಷನ್ ಕೊಟ್ಟಿದ್ದೀವಿ. ಅವರು ಬಂದು ಮತ್ತು ನಮ್ಮ ಜಿಲ್ಲಾ ಬ್ಲಡ್ ಬ್ಯಾಂಕಲ್ಲಿ ಅವ್ರ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು ಅಂತ ಅವ್ರಿಗೆ ನಾವು 17ನೇ ತಾರೀಕು ನಂತರ ನಾವು ಅವ್ರಿಗೆ ಇದು ಅಭಿನಂದನಾ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಜವರೇಗೌಡ, ಮಂಜುನಾಥ್, ವಿನಯ್, ವಿನಾಯಕ ಸೇರಿದಂತೆ ಇತರರು ಹಾಜರಿದ್ದರು. ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ 16ರಂದು ಮಂಡ್ಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಅಂತ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ತಿಳಿಸಿದ್ದಾರೆ. ತುರ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಮುತ್ಸದಿ ರಾಜಕಾರಣಿ ಯಡಿಯೂರಪ್ಪ ಅವರ ಮೇಲೆ ಕಾನೂನಾತ್ಮಕವಾಗಿ ವಾರೆಂಟ್ ಜಾರಿಯಾಗಿರುವ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಮುಂದೂಡಲಾಗಿದ್ದು, ಈ ಪ್ರಕರಣ ಕಾನೂನಾತ್ಮಕವಾಗಿ ಮುಗಿದ ನಂತರ ಕಾರ್ಯಕ್ರಮ ಆಯೋಜಿಸುವುದಾಗಿ ತಿಳಿಸಿದರು. ಯಡಿಯೂರಪ್ಪ ಅವರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನೀವು ಕೇಂದ್ರದ ಪ್ರಭಾವಿ ಸಚಿವರನ್ನ ಗೆಲ್ಲಿಸ್ತಾ ಇದ್ದೀರಿ, ಅತಿ ಹೆಚ್ಚು ಬಹುಮತಗಳಿಂದ ಗೆಲ್ಲಿಸಬೇಕು ಅಂತ ಮತದಾರರಲ್ಲಿ ಮನವಿ ಮಾಡಿದರು. ಇದನ್ನ ಗಮನದಲ್ಲಿರಿಸಿಕೊಂಡು ಕುಮಾರಸ್ವಾಮಿ ಅವರು ಕಾನೂನಾತ್ಮಕವಾಗಿ ವಿಚಾರ ಬಗೆಹರಿದ ನಂತರ ಕಾರ್ಯಕ್ರಮ ಆಯೋಜಿಸಲು ತಿಳಿಸಿರುವಂತಹ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಮುಂದೂಡಲಾಗಿದೆ ಎಂದರು. ಜೂನ್ 15ರಂದು 3 ಗಂಟೆಗೆ ಕುಮಾರಸ್ವಾಮಿ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಲಿದ್ದಾರೆ. ನಂತರ ನೂತನ ಲೋಕಸಭಾ ಸದಸ್ಯರ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿದ್ದು, ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆಯನ್ನು ನಡೆಸಲಿದ್ದಾರೆ ಎಂದರು. ನಾಳೆ ನೂತನ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಮದ್ದೂರಿನಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಸ್ವಾಗತಿಸಲಿದ್ದಾರೆ. ಹಾಗೆಯೇ ಹನಕೆರೆ ಗ್ರಾಮದ ಬಳಿ ರಾಮಚಂದ್ರ ಅವರು ಸ್ವಾಗತಿಸಲಿದ್ದು, ನಂತರ ಮಂಡ್ಯದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಿಂದ ತೆರೆದ ವಾಹನದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೂ ನೂತನ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಮೆರವಣಿಗೆ ಮೂಲಕ ಕರೆತರಲಾಗುತ್ತೆ ಎಂದರು.
ಭಾನುವಾರ ನೂತನ ಕೇಂದ್ರ ಸಚಿವರು ಈ ಕ್ಷೇತ್ರದ ಲೋಕಸಭಾ ಸದಸ್ಯರನ್ನ ಅಭಿನಂದಿಸುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಈ ರಾಜ್ಯದ ಮುತ್ಸದ್ದಿ ರಾಜಕಾರಣಿಗಳಾದಂಥ ಯಡಿಯೂರಪ್ಪ ಅವ್ರ ಮೇಲೆ ಏನು ಕಾನೂನಾತ್ಮಕವಾದಂಥ ಒಂದು ಕೋರ್ಟ್ ವಾರಂಟ್ ಇಶ್ಯೂ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಸಮಸ್ಯೆ ಬಗೆಹರಿದ ಮೇಲೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತಕ್ಕಂಥ ನಿರ್ಣಯವನ್ನು ನಮ್ಮ ನಾಯಕರಾದಂಥ ಕುಮಾರಣ್ಣವರು ಮಾಡಿದಂಥ ಹಿನ್ನೆಲೆಯಲ್ಲಿ ಭಾನುವಾರ ನಡಿಬೇಕಾದಂಥ ಕಾರ್ಯಕ್ರಮವನ್ನು ಮುಂದೂಡಿದ್ದೇವೆ. ಯಡಿಯೂರಪ್ಪ ಅವರು ಬಹುತೇಕ ಚುನಾವಣಾ ಪ್ರಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾಯಿದ್ರು, ನೀವು ಬರೀ ಒಬ್ಬ ಲೋಕಸಭಾ ಸದಸ್ಯನ ನೀವು ಇಲ್ಲಿ ಮಂಡ್ಯದಿಂದ ಆಯ್ಕೆ ಮಾಡಿ ಕಳಿಸ್ತಾ ಇಲ್ಲ, ಕೇಂದ್ರದ ಒಬ್ಬ ಪ್ರಭಾವಿ ಸಚಿವನ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀರಿ, ಅದನ್ನು ತಾವು ಗಮನದಲ್ಲಿಟ್ಟುಕೊಂಡು ಅತ್ಯಂತ ಬಹುಮತದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತಕ್ಕಂಥ ಚುನಾವಣಾ ಪ್ರಚಾರವನ್ನು ಒಬ್ಬ ಹಿರಿಯರಾಗಿ ಆಶೀರ್ವಾದ ಮಾಡಿದಂಥದ್ದನ್ನು ಕುಮಾರಣ್ಣವರು ಸ್ಮರಿಸ್ಕೊಂಡು ಅವರನ್ನು ಆ ಕಾರ್ಯಕ್ರಮಕ್ಕೆ ಕರೆಸುವ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ಸೂಚನೆ ಇದ್ದಂಥ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಅಭಿಲಾಷೆ ಎರಡು ಪಕ್ಷದ ಮುಖಂಡರು ಇದ್ದಂಥ ಕಾರಣದಿಂದ ಇದು ಕಾನೂನಾತ್ಮಕವಾದಂಥ ವಿಚಾರ ಯಾವಾಗ ಏನು ತೀರ್ಮಾನ ಆಗುತ್ತೆ ಆಮೇಲೆ ಕಾರ್ಯಕ್ರಮ ಮಾಡೋಣ ಅಂತಕ್ಕಂಥ ಒಂದು ತೀರ್ಮಾನ ಆಗಿದೆ. ಅದಕ್ಕೆ ಬದಲಾಗಿ ನಾಳೆ ಕುಮಾರಣ್ಣವರು 3 ಗಂಟೆಗೆ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಆ ಕಚೇರಿಗೆ ಬರ್ತಾ ಇದ್ದಾರೆ. ನೂತನ ಅವರ ಲೋಕಸಭಾ ಸದಸ್ಯರ ಕಚೇರಿಯನ್ನು ನಾಳೆ ಅಧಿಕೃತವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಅಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಸಭಾಂಗಣದ ಸಭೆ ನಡೆಸ್ತಕ್ಕಂಥ ಸಭಾಂಗಣದಲ್ಲಿ ಅಧಿಕಾರಿಗಳನ್ನು ಸಭೆ ಮಾಡಿ ಅವರ ಕಚೇರಿನಲ್ಲೇ ಅವರ ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳಲ್ಲಿ ನಿಮ್ಮ ಜೊತೆ ಪತ್ರಿಕಾಗೋಷ್ಠಿಯನ್ನು ಲೋಕಸಭಾ ಸದಸ್ಯರ ಕೊಠಡಿಯಲ್ಲಿ ಆಯೋಜನೆ ಮಾಡೋಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಆ ವಿಚಾರವನ್ನು ನಿಮಗೆ ತಿಳಿಸ್ಬೇಕು. ಹಾಗೆಯೇ ಜಿಲ್ಲೆಯಾದ್ಯಂತ ಅಭಿಮಾನಿಗಳು ಯಾರು ಬೇಜಾರು ಮಾಡ್ಕೋಬಾರ್ದು. ಭಾಗವಹಿಸುವಂಥ ಎಲ್ಲರೂ ಎರಡು ಪಕ್ಷದ ಮುಖಂಡರು ಕಾರ್ಯಕರ್ತರೆಲ್ಲ ನಾಳೆ 3 ಗಂಟೆಗೆ ಅವ್ರನ್ನ ಆಹ್ವಾನ ಮಾಡಿ ನಿಮ್ಮ ಕುಂದುಕೊರತೆಗಳೇನಿದ್ದರೂ ಅವ್ರಿಗೆ ಸಲ್ಲಿಸುವಂಥದ್ದಾಗಲಿ, ನೀವು ಜಿಲ್ಲೆಯಾದ್ಯಂತ ಅವರ ಅಭಿಮಾನಿಗಳು ಬಂದು ಅವ್ರನ್ನ ಕಾಣುವಂಥದ್ದನ್ನು ಆಗಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ನಿಮ್ಮ ಮುಖಾಂತರ ತಿಳಿಸ್ತಾ ನಾಡಿ ನಡಿಬೇಕಾದಂಥ ಕಾರ್ಯಕ್ರಮವನ್ನು ಮುಂದೂಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್, ಮನ್ಮುಲ್ ರಾಮಚಂದ್ರು, ನವೀನ್ ಉಪಸ್ಥಿತರಿದ್ದರು. ಎಚ್ಡಿ ಕುಮಾರಸ್ವಾಮಿ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಗಳಿಸಿದ್ರೆ ಮಂಡ್ಯ ಸೇವೆ ಮಾಡೋದಾಗಿ ಹರಕೆ ಹೊತ್ತಿದ್ದ ಎಚ್ಡಿ ಕುಮಾರಸ್ವಾಮಿ ಅವರು ಅಭಿಮಾನಿಯೊಬ್ಬ ಮೇಲುಕೋಟೆ ಬೆಟ್ಟವನ್ನ ಮಂಡಿ ಸೇವೆ ಮೂಲಕ ಹತ್ತಿ ಶ್ರೀ ಯೋಗ ನರಸಿಂಹಸ್ವಾಮಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸುವ ಮೂಲಕ ಹರಕೆಯನ್ನು ತೀರಿಸಿದ್ದಾರೆ. ಮಂಡ್ಯ ತಾಲೂಕು ಚಿಕ್ಕಮಂಡ್ಯ ಗ್ರಾಮದ ಸಿಎಸ್ ಲೋಕೇಶ್ ಎಂಬಾತನೇ ಮೇಲುಕೋಟೆಯಲ್ಲಿ 400 ಮೆಟ್ಟಿಲುಗಳನ್ನ ಮಂಡಿ ಸೇವೆ ಮಾಡಿ ಹತ್ತುವ ಮೂಲಕ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದಂತ ಎಚ್ಡಿ ಕುಮಾರಸ್ವಾಮಿ ಅವರ ಅಭಿಮಾನಿಯಾಗಿದ್ದಾರೆ.
ಈ ಕಡೆ ಬಲ್ಲ ಚಿಕ್ಕವೇ. ಗ್ಲೌಸ್ ಬೇಕಲ್ಲ?
ನಿಮ್ಮನ್ನ.
ಹಾಂ.
ಯಾಕ ಬರ್ತದ ನಿನ್ನ?
ಹೆಣ್ಣು ಮದುವೆ ಆಗಲಿ ಅಂತ.
ಯಾರನ್ನ?
ನನಗೆ ಹೆಣ್ಣು ಸಿಗ್ತಾ ಇರಲಿಲ್ಲ.
ಅಲ್ಲ, ನಿನ್ನ ಅಪ್ಪ, ನಿನ್ನ.
ಈತ ಛಾಯಾಗ್ರಾಹಕ ವೃತ್ತಿ ಮಾಡ್ತಾ ಇದ್ದು, ಸ್ನೇಹಿತರೊಂದಿಗೆ ಮೇಲ್ಕೋಟೆಗೆ ಇತ್ತೀಚೆಗೆ ಹೋಗಿದ್ದಂಥ ಸಂದರ್ಭದಲ್ಲಿ ಆತನ ಸ್ನೇಹಿತರು ಕುಮಾರಸ್ವಾಮಿ ಅವರು ಚುನಾವಣೆಯಲ್ಲಿ ಗೆದ್ರೆ ಏನ್ ಮಾಡ್ತೀಯಾ ಎನ್ನುವಂಥ ಪ್ರಶ್ನೆ ಮುಂದಿಟ್ಟಾಗ ಆತ ಮಂಡಿ ಸೇವೆ ಮಾಡುವ ಮೂಲಕ ಬೆಟ್ಟ ಹತ್ತಿ ದೇವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸುವುದಾಗಿ ಹರಕೆಯನ್ನ ಹೊತ್ತಿದ್ದು, ಇದೀಗ ಆ ಹರಕೆಯನ್ನ ಬುಧವಾರ ತೀರಿಸಿದ್ದಾರೆ.
ಈ ಕಡೆ ಬರೋ. ಅಲ್ಲಿ ಕರೆಕ್ಟ್ ಆಗಿಲ್ಲ ಅಲ್ವಾ?
ಈ ಸಂದರ್ಭದಲ್ಲಿ ಮಾತನಾಡಿದ ಸಿಎಸ್ ಲೋಕೇಶ್, ಸ್ನೇಹಿತರೊಂದಿಗೆ ಮೇಲ್ಕೋಟೆಗೆ ಬಂದಿದ್ದಾಗ ಕುಮಾರಸ್ವಾಮಿ ಗೆದ್ರೆ ಏನ್ ಮಾಡೋದಾಗಿ ನನ್ನನ್ನು ಪ್ರಶ್ನಿಸಿದ್ರು. ನಾನು ಮಂಡಿ ಸೇವೆ ಮಾಡುವುದಾಗಿ ತಿಳಿಸಿದ್ದೆ. ಅದರಂತೆ ಈಗ ಕುಮಾರಸ್ವಾಮಿ ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆಲುವನ್ನ ಸಾಧಿಸಿ ಕೇಂದ್ರ ಸಚಿವರಾಗಿದ್ದಾರೆ. ಈ ಕಾರಣದಿಂದಾಗಿ ಕೊಟ್ಟ ಮಾತಿನಂತೆ ಹರಕೆಯನ್ನು ತೀರಿಸಿದ್ದೇನೆ ಎಂದರು.
ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು ಚಿಕ್ಕಮಂಡ್ಯದಿಂದ. ಕುಮಾರಣ್ಣ ಅವರು MP ಆಗಲಿ ಅಂದ್ಬಿಟ್ಟು ನಾನು ಚಿಲ್ಲರೆ ಸ್ವಾಮಿಗೆ ಮಂಡಿಗಾಲಲ್ಲಿ ಬೆಟ್ಟ ಹತ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಇವತ್ತು ಅವರು MP ಮತ್ತು ಸಚಿವರಾಗೋದ್ರಿಂದ ನಾನು ಇವತ್ತು ಮೇಲ್ಕೋಟೆಯಲ್ಲಿ ಇವತ್ತು ಬಂದು ಹರಕೆ ತೀರಿಸಿದ್ದೀನಿ, ಮಂಡಿಗಾಲಲ್ಲಿ ಬೆಟ್ಟ ಹತ್ತಿದ್ದೀನಿ. ಖುಷಿ ಆಯ್ತೈತೆ. ಮಂಡ್ಯ ಜಿಲ್ಲೆಗೆ ಏನಾರ ಮಾಡಲಿ ಅಂತ ಕುಮಾರಣ್ಣನ ಈ ಮುಖಾಂತರ ಕೇಳ್ಕೊಳ್ತೀನಿ ನಾನು.
ನಮ್ಮ ಕರ್ನಾಟಕದ ಪೊಲೀಸ್ ಇಡೀ ದೇಶಕ್ಕೆ ಮಾದರಿ. ಬಹುತೇಕ ಯಾವುದೇ ಕೇಸ್ ತೆಗೆದುಕೊಂಡ್ರೂ ನ್ಯಾಯಯುತವಾಗಿ ಜವಾಬ್ದಾರಿ ನಿರ್ವಹಿಸಿದ ಬದ್ಧತೆ ಇದೆ ಅಂತ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ತಿಳಿಸಿದರು. ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಅರೆಸ್ಟ್ ವಿಚಾರದ ಬಗ್ಗೆ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಕಾನೂನಾತ್ಮಕವಾಗಿ ನಿಜವಾಗಿಯೂ ಅಪರಾಧ ಮಾಡಿದ್ರೆ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ, ಅಪರಾಧ ಮಾಡದಿದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ಏನಾಗಬೇಕೋ ಆಗುತ್ತೆ ಎಂದರು.
ಈಗ ನಮ್ಮ ಕರ್ನಾಟಕದ ಪೊಲೀಸು ಇಡೀ ದೇಶಕ್ಕೆ ಒಂದು ಮಾದರಿ. ಬಹುತೇಕ ಯಾವುದೇ ಒಂದು ಕೇಸನ್ನು ತಗೊಂಡ್ರೆ ನ್ಯಾಯಯುತವಾಗಿ ಜವಾಬ್ದಾರಿ ನಿರ್ವಹಿಸಿರ್ತಕ್ಕಂಥ ಅಗತ್ಯತೆ ಇದೆ, ಮಾಡಿದ್ದಾರೆ. ಆ ಕಾರಣದಿಂದ ಕಾನೂನಾತ್ಮಕವಾಗಿ ನಿಜವಾಗ್ಲೂ ಆ ಅಪರಾಧಗಳನ್ನು ಎಸಗಿದರೆ ಯಾರೂ ಅದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ಅಪರಾಧಗಳು ನಾವು ಮಾಡಿಲ್ಲ ಅಂತಂದರೆ, ಮಾಡದೇ ಇದ್ದರೆ ಅದು ಮುಂದಿನ ಕಾನೂನು ಚೌಕಟ್ಟಲ್ಲಿ ಅದೇನೇನಾಗಬೇಕು ಅದು ಆಗುತ್ತೆ. ಅದ್ರ ಬಗ್ಗೆ
ನಟ ದರ್ಶನ್ ಪ್ರಕರಣದಲ್ಲಿ ಸಚಿವರ ಹಸ್ತಕ್ಷೇಪ ವಿಚಾರದ ಬಗ್ಗೆ ಮಾತನಾಡಿ, ಇದು ನಮಗೆ ಗೊತ್ತಿಲ್ಲದ ವಿಚಾರ, ನಾನು ಅದರ ಬಗ್ಗೆ ಮಾತನಾಡುವುದಿಲ್ಲ. ಯಾವುದೇ ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಕಾನೂನಾತ್ಮಕ ವ್ಯವಸ್ಥೆಯಲ್ಲಿ ಯಾರೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಕರ್ನಾಟಕದ ಪೊಲೀಸ್ ದೇಶ ಮೆಚ್ಚುವ ರೀತಿಯಲ್ಲಿ ಅನೇಕ ಕೇಸನ್ನ ಭೇದಿಸಿದ್ದಾರೆ, ಇದನ್ನ ಅಷ್ಟೇ ಸೂಕ್ಷ್ಮವಾಗಿ ಭೇದಿಸುವ ಕೆಲಸ ಮಾಡ್ತಾರೆ ಅಂದರು.
ಅದು ನಮಗೆ ಗೊತ್ತಿಲ್ಲದಿರ್ತಕ್ಕಂಥ ವಿಚಾರ, ನಾವು ಅದ್ರ ಬಗ್ಗೆ ಮಾತಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದಂತೂ ಸತ್ಯ, ಯಾವುದೇ ಒಬ್ಬ ಮನುಷ್ಯ ತಪ್ಪು ಮಾಡಿದ್ರೆ ಇವತ್ತಿನ ಕಾನೂನಾತ್ಮಕ ವ್ಯವಸ್ಥೆಯಲ್ಲಿ ಯಾರೂ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ನಮ್ಮ ಕರ್ನಾಟಕದ ಪೊಲೀಸ್ ಇದ್ದಾರಲ್ಲ, ಭಾಳ ದೇಶ ಮೆಚ್ಚೋ ರೀತಿಯಲ್ಲಿ ಅನೇಕ ಕಾನೂನಾತ್ಮಕವಾದಂಥ ಕಾರ್ಯಕ್ರಮಗಳನ್ನು ಭೇದಿಸಿರ್ತಕ್ಕಂಥದ್ದನ್ನು ಕೆಲವು ಇಶ್ಯೂಗಳನ್ನ ನೋಡಿದ್ದೀವಿ. ಇದನ್ನು ಅಷ್ಟೇ ಸೂಕ್ಷ್ಮವಾಗಿ ಅವರು ಹ್ಯಾಂಡಲ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಇನ್ನು ಪ್ರಜ್ವಲ್ ರೇವಣ್ಣ ಪ್ರಕರಣದ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿದ ಅವರು, ಇದು ಮುಗಿದ ಅಧ್ಯಾಯ, ದರ್ಶನ್ ಇಶ್ಯೂ ಶುರುವಾದ ಮೇಲೆ ಪ್ರಜ್ವಲ್ದು ಮುಗಿದಿದೆ ಅನ್ನೋ ಭಾವನೆ ಇದೆ. ಕೋರ್ಟ್ನಲ್ಲಿ ಇತ್ಯರ್ಥವಾಗುತ್ತೆ, ನಾನು ಆ ವಿಚಾರಗಳನ್ನ ಪ್ರಸ್ತಾಪ ಮಾಡುವುದಿಲ್ಲ, ಕಾನೂನು ವ್ಯಾಪ್ತಿ ಮೀರಿ ಯಾರು ಏನೂ ಮಾಡೋಕ್ಕಾಗಲ್ಲ ಎಂದರು.
ಮುಗ್ದೋದಂಥ ಅಧ್ಯಾಯ. ಈಗ ದರ್ಶನ್ ಅವರು ಇಶ್ಯೂ ಸ್ಟಾರ್ಟ್ ಆದಮೇಲೆ ಅದು ಮುಗ್ದು ಹೋಗಿದೆ ಅಂತ ನನ್ನ ಭಾವನೆ. ಇನ್ನೇನಿದ್ರು ಕೋರ್ಟಲ್ಲಿ ತಕ್ಕತ್ತರ ಏನು ಕೆಲವು ಇಶ್ಯೂ ಇರ್ತದೆ, ಮಾಡ್ತಾರೆ. ಈಗ ಆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಬೇಡ. ಏನು ಕಾನೂನು, ನಮ್ಮ ದೇಶದ ಕಾನೂನು ವ್ಯಾಪ್ತಿ ಮೀರಿ ಯಾರೂ ನಡೆಯೋಕ್ಕಾಗಲ್ಲ. ನಮ್ಮದೊಂದು ಮಾಡ್ಲು ನಮ್ಮ ಅದರಲ್ಲೂ ಕರ್ನಾಟಕದ ಪೊಲೀಸು ಭಾಳ ಚೆನ್ನಾಗಿ ಜವಾಬ್ದಾರಿ ನಿರ್ವಹಿಸ್ತಾರೆ. ಅದು ಕಾನೂನಾತ್ಮಕವಾಗಿ ತೀರ್ಮಾನ ಆಗುತ್ತೆ. ದಯಮಾಡಿ ನಾಳೆ ಎಲ್ಲರೂ ಸಹಕಾರ ಕೊಡಿ ಅಂತ ವಿನಂತಿ ಮಾಡ್ತೀನಿ.
ರಾಜ್ಯಾದ್ಯಂತ ಡಾಲಿ ಧನಂಜಯ್ ಅಭಿನಯದ ಬಹುನಿರೀಕ್ಷಿತ ಕೋಟಿ ಸಿನಿಮಾ ಬಿಡುಗಡೆ ಹಿನ್ನೆಲೆ ಮೈಸೂರಿನಲ್ಲಿ ಕೋಟಿ ಸಿನಿಮಾ ಪ್ರೀಮಿಯರ್ ಶೋ ಆಯೋಜನೆ ಮಾಡಲಾಯಿತು. ನಗರದ ಡಿಆರ್ಸಿ ಮಾಲ್ನಲ್ಲಿ ಆಯೋಜಿಸಿದ್ದ ಪ್ರೀಮಿಯರ್ ಶೋ ವೀಕ್ಷಣೆಗೆ ಆಗಮಿಸಿದ ನಾಯಕ ನಟ ಡಾಲಿ ಧನಂಜಯ್ ಮತ್ತು ನಾಯಕಿ ಮೋಕ್ಷ ಮತ್ತು ಪೋಷಕ ಪಾತ್ರಧಾರಿಗಳಾದ ತನುಜಾ, ಪೃಥ್ವಿ ಶಾಮನೂರು ಮತ್ತಿತರರು ಪ್ರೇಕ್ಷಕರ ಜೊತೆಗೂಡಿ ಚಿತ್ರವನ್ನು ವೀಕ್ಷಿಸಿದರು. ಕೋಟಿ ಸಿನಿಮಾಕ್ಕೆ ಪ್ರೇಕ್ಷಕರಿಂದ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಡಿಆರ್ಸಿ ಮಾಲ್ನ 4 ಪರದೆಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣ್ತಿದೆ. ಜಿಯೋ ಸ್ಟುಡಿಯೋಸ್ ನಿರ್ಮಾಣದ ಪರಂ ನಿರ್ದೇಶನದ ಕೋಟಿ ಸಿನಿಮಾ ಸುಮಾರು 200ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ ಅಂತ ಚಿತ್ರತಂಡ ತಿಳಿಸಿತು.
ಕೋಟಿ ನಿನ್ನೆ ಪ್ರೀಮಿಯರ್ ಶೋ ಆಯಿತು, ನಾಳೆ ರಿಲೀಸ್ ಆಗ್ತದೆ. ಇವತ್ತು ಮೈಸೂರಲ್ಲಿ ಪ್ರೀಮಿಯರ್ ಇಲ್ಲಿ ನಮ್ಮ ಬಡವ ರಾಸ್ಕಲ್ಲು ಅಥವಾ ನಂದೆಲ್ಲ ಸಿನಿಮಾಗಳು ಇಲ್ಲಿ ಮೈಸೂರಲ್ಲಿ DRCಯಲ್ಲಿ ಒಂದು ಹಿಂದಿನ ದಿನನೇ ಓಪನ್ ಮಾಡಿ ಮೈಸೂರಲ್ಲೊಂದು ಒಂದು ಪೇಡ್ ಪ್ರೀಮಿಯರ್ ಯಾವಾಗಲೂ ಇದ್ದೇ ಇರುತ್ತೆ. ಸೊ ಇವಾಗ ಕೋಟಿ ಇವತ್ತು ನಡೀತಾ ಇದೆ. ತುಂಬ ಖುಷಿ ಅಂದರೆ ನಿನ್ನೆ ಪ್ರೀಮಿಯರಲ್ಲೂ ತುಂಬ ಚೆನ್ನಾಗಿ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು. ಆ್ಯಂಡ್ ಇವತ್ತು 4 ಶೋಗಳು ಫುಲ್ಲಾಗಿದೆ. ಸೊ ಅದು ತುಂಬ ಖುಷಿ. ಒಂದು ಒಳ್ಳೆಯ ಸಿನಿಮಾ, ಬೇರೆ ಥರದ ಸಿನಿಮಾ, ಬೇರೆ ಥರದ ಒಂದು ಕಥೆಗೆ ನಾವು ಹುಡುಕ್ತಾ ಇದ್ದರೆ, ಒಂದೊಳ್ಳೆ ರೈಟಿಂಗಿಗೆ ಹುಡುಕ್ತಾ ಇದ್ದರೆ ಖಂಡಿತ ಅದಕ್ಕೆ ಕೋಟಿ ಒಂದು ಒಳ್ಳೆ ಆಪ್ಷನ್ನು. ಸೊ ಥಿಯೇಟ್ರಿಗೆ ಬನ್ನಿ. ಅದೊಂದು ಅಂದರೆ ಮಿಡಲ್ ಕ್ಲಾಸ್ನ ತಲ್ಲಣಗಳಿರ್ತಾವಲ್ಲ, ಮಿಡಲ್ ಕ್ಲಾಸಲ್ಲಿ ಎಲ್ಲ ಒದ್ದಾಟಗಳ ಮಧ್ಯೆ ಬದುಕು ಕಟ್ಕೊಳ್ಳೋದಿರುತ್ತಲ್ಲ, ಆ ಥರದ್ದು ತುಂಬ ಒದ್ದಾಟಗಳೊಂದಿಗೆ ಆ್ಯಂಡ್ ಪರಮವ್ರು ಹೇಳ್ದಂಗೆ ಒಂದು ಕರಪ್ಟ್ ಆಗಿರೋ ಜಗತ್ತಲ್ಲಿ ತುಂಬ ನಿಯತ್ತಾಗಿ ಬದುಕೋಕ್ಕಾಗುತ್ತಾ ಇಲ್ವಾ ಕೋಟಿ ಥರದ ಪರ್ಸ್ನಾಲಿಟಿ ಅನ್ನೋದು, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಬನ್ನಿ, ತುಂಬ ವಿಷಯಗಳು ನಿಮಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ. ಫ್ಯಾಮಿಲಿ ಸಮೇತ ಬನ್ನಿ, ಇದು ಕುಟುಂಬ ಸಮೇತವಾಗಿ ನೋಡೋವಂಥ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಡ್ತಿದ್ದೀನಿ. ನಿನ್ನೆ ಪ್ರೀಮಿಯರ್ ಶೋ ಇತ್ತು ಬೆಂಗಳೂರಲ್ಲಿ. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ as an audience. Pitch.
I'm happy, so.
Okay, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷ ಕುಶಾಲ್. ನಾನು ಕೋಟಿ ಸಿನಿಮಾದಲ್ಲಿ ನವಮಿ ಅನ್ನೋ ಒಂದು ಪಾತ್ರನ ಅಭಿನಯಿಸ್ತಿದ್ದೀನಿ. ನಿನ್ನೆ ಬೆಂಗಳೂರಲ್ಲಿ ಪ್ರೀಮಿಯರ್ ಶೋ ಇತ್ತು. ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದೆ ಎಲ್ಲರ ಜೊತೆ ಕೂತ್ಕೊಂಡು. ಸಾಕಷ್ಟು ಸೆಲೆಬ್ರಿಟೀಸ್ ಬಂದಿದ್ದರು. ನನಗೆ ತುಂಬಾ ಖುಷಿ ಆಯಿತು ಸಿನಿಮಾ ನೋಡಿ. ನಾವೇನು ಒಂದು ವರ್ಷನ ಶೂಟ್ ಮಾಡ್ಕೊಂಡು ಬಂದ್ವಿ, ಅದನ್ನ ಫೈನಲಿ ತೆರೆ ಮೇಲೆ ನೋಡಿದಾಗ ಖುಷಿ ಆಗುತ್ತೆ. ಆ್ಯಂಡ್ ಸಿಕ್ಕಾಪಟ್ಟೆ ಪಾಸಿಟಿವ್ ರಿವ್ಯೂಸ್ ಕೂಡ ಬಂದಿದೆ. ಎಸ್ಪೆಷಲಿ ಕ್ಲೈಮ್ಯಾಕ್ಸ್ ಜನರು ಎಲ್ಲರೂ ಇಷ್ಟಪಡ್ತಿದ್ದಾರೆ. ಸೊ ಒಂದು ಪಾಸಿಟಿವಿಟಿ ಇದೆ, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂತಹ ಜಾನ್ರಾಸ್ ಇದೆ ಇಲ್ಲಿ. ಒಂದು ಫ್ಯಾಮಿಲಿ ಸೆಂಟಿಮೆಂಟ್ ಆಗಲಿ, ಒಂದು ಕಾಮನ್ ಮ್ಯಾನ್ ಸ್ಟ್ರಗಲ್ಸ್, ಫೈಟ್ ಆಗಲಿ, ಲವ್ ಆಗಲಿ, ಥ್ರಿಲ್ಲರ್ ಎಲಿಮೆಂಟ್ಸ್ ಆಗಲಿ. ಸೊ ಒಂದು ಜಾಮ್ ಪ್ಯಾಕ್ಡ್ ಸಿನಿಮಾ ಅಂತಲೇ ಹೇಳ್ಬೋದು, ಒಂದು ಎಂಟರ್ಟೈನ್ಮೆಂಟ್.
ಬಟ್ ನಾನು ನೋಡಿರೋ ಪ್ರಕಾರ ಟೆಕ್ನಿಕಾಲಿಟಿ ಆಸ್ಪೆಕ್ಟ್ ತುಂಬ ಚೆನ್ನಾಗಿದೆ. ನೀವು ಇನ್ ಡೀಟೇಲ್ ಆಗಿ ನೋಡಿದ್ರೆ ಅವ್ರ ಕಲರ್ ಕೋಡಿಂಗ್ ಹಿಡಿದು ಪಾಸಿಟಿವ್ಗೆ ಯಾವ ಥರ ಕಲರ್ಸ್ ಇದೆ, ನೆಗೆಟಿವ್ ಶೇಡ್ಗೆ ಯಾವ ಥರ ಕಲರ್ಸ್ ಇದೆ, ಇನ್ಕ್ಲೂಡಿಂಗ್ ಕ್ಯಾಮ್ರಾ ವರ್ಕ್ ಆಗಲಿ. ಆಮೇಲೆ ನೀವು ಟ್ರೇಲರಲ್ಲಿ ನೋಡಿರ್ಬೋದು, ಟಾರ್ಚ್ ಫೈಟ್ ಎಲ್ಲ ಇದೆಲ್ಲ. It is a visual masterpiece ಅನಿಸ್ತು ನನಗೆ ಥಿಯೇಟ್ರಲ್ಲಿ ನೋಡಿದಾಗ. ಸೊ ಇದನ್ನೆಲ್ಲ ನೀವು ಡೀಟೇಲ್ ಆಗಿ ನೋಡಿ, ಕತೆ, acting yes, but even notice the fine details ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಯಾ, ನಾಳೆ ನಾವೆಲ್ಲ ತುಂಬ ಶ್ರಮ ಪಟ್ಟು ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ದಯವಿಟ್ಟು ಬಂದು ಸಿನಿಮಾ ನೋಡಿ. ಆಮೇಲೆ ಇನ್ನೊಂದು ಹೇಳಬೇಕು, ನಮ್ಮ ಡಾಲಿ ನೀವೇನು ನೋಡಿದ್ದೀರಾ, ಎಕ್ಸಾಕ್ಟ್ ಆಪೋಸಿಟ್ ಕ್ಯಾರೆಕ್ಟರ್ ಕೋಟಿ.
ಅನ್ನೋ ಒಂದು ಸಿಟಿಯಲ್ಲಿ ಹೇಗೆ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾರೆ, ಇಲ್ಲ ಒಂದು ಮಿಡಲ್ ಕ್ಲಾಸ್ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇರೆಸ್ಪೆಕ್ಟಿವ್ ಆಫ್ ಜೆಂಡರ್ಸ್, ನಿಮ್ಮ ಪ್ರತಿಯೊಬ್ಬರಲ್ಲೂ ಒಬ್ಬ ಕೋಟಿ ಇರ್ತಾನೆ ಅಂತ ಅಣ್ಣ ತುಂಬ ಕಡೆ ಹೇಳಿದ್ದಾರೆ. ಸೊ ನಾನು ಸಿನಿಮಾ ನೋಡಿದಾಗ ನನಗೂ ಹಾಗೆ ಅನ್ನಿಸ್ತು, ಒಂದು ಕನೆಕ್ಷನ್ ಬಿಲ್ಡ್ ಆಯಿತು ನನಗೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾವೆಲ್ಲ ಭಾವಿಸ್ತಾ ಇದ್ದೀವಿ. ತುಂಬ ಶ್ರಮ ಪಟ್ಟಿದ್ದೀವಿ ಇದನ್ನು ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಮೂವಿ ಇಲ್ಲ ಒಂದು ಕ್ರಾಫ್ಟ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ಬಂದು ನಾಳೆ ನಮಗೆ ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾ ಅಲ್ಲಿ ಇದೊಂದು ಹೊಸತನ ಅಂತ ಹೇಳ್ಬೋದು ಇದೊಂದು ಪ್ರಾಜೆಕ್ಟ್.
ಇಂದು ರಾಜ್ಯಾದ್ಯಂತ ಕೋಟಿ ಸಿನಿಮಾ ಬಿಡುಗಡೆ ಹಿನ್ನೆಲೆ ಸಕ್ಕರೆ ನಾಡು ಮಂಡ್ಯದಲ್ಲಿ ಅಭಿಮಾನಿಗಳು ಕೋಟಿ ಸಿನಿಮಾ ಸಂಭ್ರಮಾಚರಣೆ ಮಾಡಿದ್ರು. ನಟ ಡಾಲಿ ಧನಂಜಯ್ ಅಭಿನಯದ ಕೋಟಿ ಸಿನಿಮಾ ಇವತ್ತು ಮಂಡ್ಯದ ಗುರುಶ್ರೀ ಚಿತ್ರಮಂದಿರದಲ್ಲಿ ತೆರೆ ಕಂಡಿರುವ ಹಿನ್ನೆಲೆ ಮಂಡ್ಯದ ಶಕ್ತಿ ದೇವತೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದ್ರು ಅಭಿಮಾನಿಗಳು. ಬಳಿಕ ಕಾಳಿಕಾಂಬ ದೇವಸ್ಥಾನದಿಂದ ಗುರುಶ್ರೀ ಚಿತ್ರಮಂದಿರದವರೆಗೆ ನೆಚ್ಚಿನ ನಟ ಡಾಲಿ ಧನಂಜಯ್ ಭಾವಚಿತ್ರದ ಸ್ಟಾರ್ ಕಟ್ಟಿ ನೂರಾರು ಆಟೋಗಳಿಂದ ನಗರದಲ್ಲಿ ಮೆರವಣಿಗೆಯನ್ನು ನಡೆಸಲಾಯಿತು. ಬಳಿಕ ಚಿತ್ರಮಂದಿರದ ಬಳಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಅಭಿಮಾನಿಗಳು ಕೋಟಿ ಸಿನಿಮಾ ಶತದಿನೋತ್ಸವ ಆಚರಿಸಲಿ, ನಟ ಡಾಲಿ ಧನಂಜಯ್ ಅವರಿಗೆ ದೇವರು ಒಳ್ಳೆಯದನ್ನ ಮಾಡಲಿ, ಅವರು ಚಿತ್ರರಂಗದಲ್ಲಿ ಹೆಚ್ಚು ಸಿನಿಮಾ ಮಾಡುವಂತಾಗಲಿ ಅಂತ ಅಭಿಮಾನಿಗಳು ಶುಭ ಕೋರಿದ್ರು.
ಸ್ನೇಹಿತರಾದ ಡಾಲಿ ಧನಂಜಯ್ ಚಿತ್ರ ಕೋಟಿ ಚಿತ್ರವು ಶತದಿನೋತ್ಸವ ಆಚರಿಸಲೆಂದು ತಾಯಿ ಕಾಳಮ್ಮ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಗುರುಸಿ ಚಿತ್ರಮಂದಿರಕ್ಕೆ ಆಟೋ ಮೆರವಣಿಗೆಯಲ್ಲಿ ಹೊರಡುತ್ತಿದ್ದೇವೆ. ಅವರ ಚಿತ್ರ ಶತದಿನೋತ್ಸವ ಆಚರಿಸಲೆಂದು ತಾಯಿ ಕಾಳಮ್ಮನಲ್ಲಿ ಬೇಡಿಕೊಂಡಿದ್ದೇವೆ.
ಕನ್ನಡದ ಸುಪ್ರಸಿದ್ಧ ನಟರಾದ ಡಾಲಿ ಧನಂಜಯ ಅವರು ಅಭಿನಯಿಸಿರುವ ಕೋಟಿ ಚಿತ್ರವು ಶತದಿನೋತ್ಸವ ಆಚರಣೆಯಂದು ಮಂಡ್ಯದ ಕಾಳಮ್ಮದೇಶ್ವರ ಪೂಜೆ ಮಾಡಿ ನೂರಾರು ಆಟೋಗಳಿಗೆ ಸ್ಟಾರ್ ಕಟ್ಕೊಂಡು ನೂರಾರು ಜನ ಅಭಿಮಾನಿಗಳಿಗೆ ಡೊಳ್ಳು ಮತ್ತು ವಾದ್ಯದ ತಂಡದೊಂದಿಗೆ ಗುರು ಟಾಕೀಸ್ ಮೆರವಣಿಗೆ ತೆರಳಿ ಅಲ್ಲಿ ಸಂಭ್ರಮಾಚರಣೆ ಮಾಡಿ ಈ ಚಿತ್ರ ಕೋಟಿ ಚಿತ್ರ ಕೋಟಿ ಮಾಡಲಿ ಅಂತ ನಾವೆಲ್ಲ ಅಭಿಮಾನಿಗಳು ಹಾರೈಸ್ತಾ ಇದ್ದೀವಿ. ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳೆದ್ರೆ ಚಿತ್ರರಂಗ ಉದ್ಧಾರ ಆಗೋದು.
ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಬಂಧನ ಹಿನ್ನೆಲೆ ನೆಚ್ಚಿನ ನಟನ ಸಂಕಷ್ಟ ನೋಡಿ ದರ್ಶನ್ ಅಭಿಮಾನಿಯೋರ್ವ ಊಟ ತಿಂಡಿ ಬಿಟ್ಟು ಬಿಡುಗಡೆಗಾಗಿ ಮನೆಯಲ್ಲಿ ದೇವರ ಮುಂದೆ ಕೂತು ಪ್ರಾರ್ಥನೆಯನ್ನ ಸಲ್ಲಿಸುತ್ತಿದ್ದಾನೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಗಂಜಾಂನ ವಿಕಲಚೇತನ ಯುವಕ ಪ್ರಜ್ವಲ್ ನಟ ದರ್ಶನ್ ಅಂದ್ರೆ ಹುಚ್ಚು ಅಭಿಮಾನ. ಕಳೆದೆರಡು ದಿನಗಳಿಂದ ಸರಿಯಾಗಿ ಊಟ ತಿಂಡಿ ಮಾಡದೆ ಮನೆಯಲ್ಲಿ ಸಪ್ಪಗೆ ಕುಳಿತಿದ್ದಾನೆ ಪ್ರಜ್ವಲ್.
ಕೊಲೆಗಾರರ ಹಿಂದಿತ್ತ ದರ್ಶನ್ ಆದೇಶ.
ಈತನಿಗೆ ನಡೆಯೋದಕ್ಕೆ ಹಾಗೂ ಸರಿಯಾಗಿ ಮಾತು ಕೂಡ ಆಡೋದಕ್ಕೆ ಆಗದ ವಿಕಲಚೇತನರಾಗಿದ್ದು ಯುವಕನಿಗೆ ದರ್ಶನ್ ಅಂದ್ರೆ ಹೆವಿ ಕ್ರೇಜ್. ನಟ ದರ್ಶನ್ ಫೋಟೋ ಬಟ್ಟೆಯನ್ನ ಧರಿಸಿ ಸಂಭ್ರಮಿಸ್ತಾನೆ ಇರ್ತಾರೆ.
ಇದು ಬಾಸು ಅವರು ಎಲ್ಲನೇ ಮಾಡಿಲ್ಲ ಅವರು. ನಾನು ಹೇಳ್ತೀನಲ್ಲ, ಅವ್ರು ಮಾಡೇ ಇಲ್ಲ ಅವರು.
ಹ್ಮ್.
ಅದು ಬೇರೆಯವರು ಏನೋ ಮಾಡಿ ಬಿಟ್ಟರೆ ಇವ್ರು ಏನು ಮಾಡಿಲ್ಲ. ಇವರು ಗೊತ್ತಿಲ್ಲ ಸರ್ ಅವ್ರಿಗೆ.
ಹ್ಮ್.
ಚಿಕ್ಕ ವಯಸ್ಸಿಂದ ಆ ಕಂಡೆ ಇಷ್ಟ ನನಗೆ.
ಹ್ಮ್.
ಇನ್ನು ಮನೆಯಲ್ಲಿ ತಮ್ಮ ಮಗನ ಸಂಕಷ್ಟ ನೋಡಲಾಗದೆ ತಂದೆ ತಾಯಿ ಕಣ್ಣೀರಿಡ್ತಾ ಇದ್ದು ದರ್ಶನ್ಗೆ ಏನೂ ಆಗೋದಿಲ್ಲ ಅಂತ ಮಗನಿಗೆ ಸಾಂತ್ವನ ಹೇಳ್ತಿದ್ದಾರೆ. ಈ ಹಿಂದೆ ನೆಚ್ಚಿನ ನಟ ದರ್ಶನ್ ನೋಡಬೇಕು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇಚ್ಛೆ ವ್ಯಕ್ತಪಡಿಸಿದ್ದ ಈ ಯುವಕನ ಹುಚ್ಚು ಅಭಿಮಾನ ತಿಳಿದು ದರ್ಶನ್ ಒಂದು ದಿನ ಮನೆಗೆ ಬರುವ ಬಗ್ಗೆ ಭರವಸೆ ನೀಡಿದ್ರು. ಅಂದಿನಿಂದ ಇಂದಿನವರೆಗೂ ದರ್ಶನ್ ಬರುವಿಕೆಗೆ ಕಾಯ್ತಾ ಇದ್ದ ಅಭಿಮಾನಿಗೆ ದರ್ಶನ್ ಜೈಲು ಪಾಲಾಗಿದ್ರಿಂದ ಶಾಕ್ ಎದುರಾಗಿದೆ. ದರ್ಶನ್ಗೆ ಏನೂ ಆಗದಂತೆ ದೇವರ ಮುಂದೆ ಕುಳಿತು ಊಟ ತ್ಯಜಿಸಿ ದೇವರಿಗೆ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ ಅಭಿಮಾನಿ ಪ್ರಜ್ವಲ್.
ಅವನು ಚಿಕ್ಕದ್ರಿಂದ ಅವನಿಗೆ ದರ್ಶನ್ ಅಂದರೆ ತುಂಬ ಇಷ್ಟ.
ಹ್ಮ್.
ಆಮೇಲೆ ದರ್ಶನ್ ಫಿಲಮ್ಗಳಂದರೆ ಅವನು ಅವಾಗಿಂದ ಅದೇ ಇಂಟ್ರೆಸ್ಟಲ್ಲಿ ನೋಡ್ತಿದ್ದ.
ಹ್ಮ್.
ಈಗಂತೂ ಅವನು ಈಗ ದರ್ಶನ್ಗೆ ಹಿಂಗೆ ಆದಮೇಲೆ ಅವ್ನಿಗೆ ದರ್ಶನ್ ಇದೆ ಅಂತಲ್ಲ, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು ಅಂದಾಗಲೇ ದರ್ಶನ್ಗೆ ಇವ್ನಿಗೆ ಊಟ ತಿಂಡಿ ಸ್ವಲ್ಪ ಬಿಟ್ಬಿಡ್ತಾನೆ.
ಹ್ಮ್. ಹ್ಮ್.
ಅವನ ಕಡೆಯೇ ಲಿಗುವಾಗಿರ್ತಾರೆ ದರ್ಶನ್ ಕಡೆಯೇ.
ಹ್ಮ್.
ಈಗಂತೂ 3 ದಿವಸದಿಂದ ಅವ್ನು ಊಟನೇ ಮಾಡ್ತಾಯಿಲ್ಲ. ದರ್ಶನ್ ಬಗ್ಗೆಲಿ ಜಾಸ್ತಿ ಅಂಟಿಸ್ಕೊಬಿಟ್ಟಾನೆ.
ಹ್ಮ್.
ಬೇಕಾ ಅಪ್ಪ ಅಮ್ಮಂಗೊಂದು ಚಿಂತೆ ಇದ್ದರೂ ಅವ್ನ ದರ್ಶನ್ ಬಗ್ಗೆಲಿ ಪಾಪ ಅವರು ತುಂಬ ಇಂಟ್ರೆಸ್ಟಾಗಿ
ಹ್ಮ್.
ಹೇಳೋಕ್ಕೆ ಆಯ್ತಲ್ಲ. ಅವ್ನು ನನ್ನ ಮಗ, ಅವನು ದರ್ಶನ್ ಹಂಗೆ ಆಗ್ತಾರಿಂದ.
ಹ್ಮ್.
ಸಕ್ಕರೆನಾಡು ಮಂಡ್ಯದಲ್ಲಿ ಎಮ್ಮೆಯೊಂದು 8 ಕಾಲು 2 ತಲೆಯುಳ್ಳ ಕರುವಿಗೆ ಜನ್ಮ ಕೊಟ್ಟ ಅಚ್ಚರಿಯ ವಿಸ್ಮಯಕಾರಿ ಘಟನೆ ಜರುಗಿದೆ.
ಎಮ್ಮೆಯೊಂದು 8 ಕಾಲು 2 ತಲೆಯುಳ್ಳ ಕರುವಿಗೆ ಜನ್ಮ ನೀಡಿದ್ದು, ದುರಾದೃಷ್ಟವಶಾತ್ ಕರು ಸಾವನ್ನಪ್ಪಿದೆ. ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಚಟ್ಟೇನಹಳ್ಳಿ ಗ್ರಾಮದ ರೈತ ಶಿವಲಿಂಗಯ್ಯ ಎಂಬುವವರಿಗೆ ಸೇರಿದ ಎಮ್ಮೆ ನಿನ್ನೆ ಎಮ್ಮೆ ಕರು ಹಾಕಿದ್ದು, ಕರುವಿಗೆ 8 ಕಾಲು 2 ತಲೆ 2 ಬಾಲವನ್ನ ಹೊಂದಿದೆ. ಆದರೆ ಕರು ಎಮ್ಮೆಯ ಹೊಟ್ಟೆಯಲ್ಲೇ ಸಾವನ್ನಪ್ಪಿದೆ. ಎಮ್ಮೆ ಕರು ಹಾಕಲು ಹರಸಾಹಸ ಪಟ್ಟಿತ್ತು. ಬಳಿಕ ಸ್ಥಳಕ್ಕೆ ಪಶುವೈದ್ಯರನ್ನ ಬಂದು ಎಮ್ಮೆಗೆ ಹೆರಿಗೆ ಮಾಡಿಸೋದಕ್ಕೆ ಯತ್ನಿಸಲಾಯಿತು. ಬಳಿಕ ಶಸ್ತ್ರಚಿಕಿತ್ಸೆಯ ಮೂಲಕ ಕರುವನ್ನ ಹೊರತೆಗೆಯಲಾಯಿತು. ಆದರೆ ಆ ವೇಳೆಯಷ್ಟರಲ್ಲಿ ಕರು ಸಾವನ್ನಪ್ಪಿದೆ. ಶ್ರೀರಂಗಪಟ್ಟಣದ ಗಂಜಾಂ ಸಮೀಪದ ನಿಮಿಷಾಂಬ ದೇವಾಲಯದಲ್ಲಿ ಈಜಲು ಕಾವೇರಿ ನದಿಗೆ ಇಳಿದಿದ್ದ ಇಬ್ಬರು ಯುವಕರು ನೀರು ಪಾಲಾಗಿರುವಂತಹ ಘಟನೆ ಇಂದು ಜರುಗಿದೆ. ಬೆಂಗಳೂರು ಮತ್ತು ತಮಿಳುನಾಡು ಮೂಲದವರಾದ 19 ವರ್ಷದ ವಿಶಾಲ್, 17 ವರ್ಷದ ರೋಹನ್ ನೀರು ಪಾಲಾಗಿದ್ದಾರೆ. ಮೈಸೂರಿನಲ್ಲಿ ಅಜ್ಜಿಯ ಮನೆಗೆ ಅಂತ ಬಂದು ಕುಟುಂಬ ಸದಸ್ಯರ ಜೊತೆಗೆ ನಿಮಿಷಾಂಬ ದೇವಾಲಯದ ಬಳಿ ಕಾವೇರಿ ನದಿಯಲ್ಲಿ ಈಜಲು ತೆರಳಿದಾಗ ಈ ದುರ್ಘಟನೆ ಸಂಭವಿಸಿದೆ. ಈ ಸಂಬಂಧ ಶ್ರೀರಂಗಪಟ್ಟಣ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.